ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಚಾಮರಾಜನಗರ APMCಯ ನೂತನ ಅಧ್ಯಕ್ಷರಾಗಿ ಗುರುಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ಪ್ರೇಮ ಪಿ ಶೇಖರಪ್ಪ ಅವಿರೋಧಿಯಾಗಿ ಆಯ್ಕೆಯಾದರು. ಇಂದು ನಡೆದ APMC ಕಚೇರಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷ ಸ್ಥಾನಕ್ಕೆ ಗುರುಸ್ವಾಮಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರೇಮ ಪಿ ಶೇಖರಪ್ಪ ನಾಮಪತ್ರ ಸಲ್ಲಿಸಿದರು. ಪ್ರತಿ ಸ್ಥಾನಕ್ಕೆ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಎರಡು ಸ್ಥಾನಗಳಿಗೆ ನಾಮಪತ್ರ ಸಲ್ಲಿಸಿದ ಇಬ್ಬರನ್ನು ಮಾತ್ರ ಅವಿರೋಧಿಯಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಗುರುಸ್ವಾಮಿ ಮಾತನಾಡಿ, APMC ಅಭಿವೃದ್ಧಿ ಬಗ್ಗೆ ಆದ್ಯತೆ ನೀಡಿ ಅದಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುವೆ ಮತ್ತು ಸರ್ಕಾರದಿಂದ ಹೆಚ್ಚಿನ ರೀತಿಯಲ್ಲಿ ಅನುದಾನ ಮಂಜೂರು ಮಾಡಿಸಿದ ಅಭಿವೃದ್ಧಿಪಡಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ನಡೆಸುತ್ತೇನೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, APMC ಮಾಜಿ ಅಧ್ಯಕ್ಷ ಶಿವಸ್ವಾಮಿ ಎಂಎನ್, ಆಲೂರ್ ಪ್ರದೀಪ್, ಪುರುಷೋತ್ತಮ್, ಗುರುಮಲ್ಲಪ್ಪ, ಶಾಂತಪ್ಪ, ಸಿದ್ದಪ್ಪ, ವೇದಕುಮಾರ್, ರೇವಣ್ಣ ಜೆನ್ನೂರು ಸೇರಿದಂತೆ ಇನ್ನಿತರರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಆಯ್ಕೆ ಮಾಡಲು ಆ, ಆಶೀರ್ವಾದ ಮಾಡಿದಂಥ ನಮ್ಮ ಚಾಮರಾಜನಗರ ಕ್ಷೇತ್ರದ ಶಾಸಕರಾದಂಥ ಪುಟ್ಟರಂಗಶೆಟ್ಟರು ಸಾಹೇಬರು ಹಾಗೂ ಕೊಳ್ಳೇಗಾಲ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಹಾಗೆ ನನ್ನ ಎಲ್ಲ ಸದಸ್ಯ ಎ ಪಿ ಎಮ್ ಸಿ ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಮುಂದೆ ಈಗ ಹೊಸದಾಗಿ ಆಯ್ಕೆಯಾದ ನಂತರ ಈ ಮಾರುಕಟ್ಟೆಗೆ ಹೆಚ್ಚಿನ ಅಭಿವೃದ್ಧಿ ಆಗೋಕ್ಕೆ ಸರ್ಕಾರದಿಂದ ಏನಾದ್ರು ಅನುದಾನ ತಂದು ಆ, ಅಭಿವೃದ್ಧಿ ಮಾಡೋ ಕೆಲಸದ ಕಡೆ ನಾನು ಗಮನ ಹರಿಸ್ತೀನಿ. ಈ ಅಭಿವೃದ್ಧಿ ಅಂದರೆ ಮುಖ್ಯವಾಗಿ ಇನ್ನೊಂದಷ್ಟು ಮಳಿಗೆಗಳನ್ನ ಕಟ್ಟಬೇಕಾಗಿದೆ. ಮತ್ತು ರೈತರಿಗೆ ಅನುಕೂಲ ಆಗೋಂಥ ಸ್ವಲ್ಪ ಜಾಗಗಳನ್ನ ಇಲ್ಲಿ ರೆಡಿ ಮಾಡಿಸಿ ತರಕಾರಿ ಮಾರ್ಕೆಟಿಗೆ ಒಂದು ಆ, ಅವ್ರಿಗೆ ಮಾರುಕಟ್ಟೆಗೆ ಬೇಕಾದಂಥ ಅನುಕೂಲ ಮಾಡಿಕೊಡೋಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ.